ಇವತ್ತು ಭಾರತ ದೇಶದಲ್ಲಿ ನೂರ ತೊಂಬತ್ತೊಂಬತ್ತು ಸ್ಥಾನಗಳು, ಇನ್ನೂರು ಸ್ಥಾನಗಳ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಭಾರತದಾದ್ಯಂತ ಇವತ್ತು ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಕಾರ್ಯಕರ್ತರ ಒಂದು ಗಟ್ಟಿ ಮನಸ್ಥಿತಿ ಇವತ್ತು ಹೊರಗಡೆ ಕಾಣಿಸ್ತಾ ಇದೆ. ಬೆಳಗಿಂದನೂ ನಾವು ಮಾಧ್ಯಮಗಳನ್ನ ನೋಡ್ತಾ ಇದೀವಿ. ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಕೂಡ ಇವತ್ತು ಒಂದು ಹಬ್ಬದ ವಾತಾವರಣ ರೀತಿ ಇದ್ದಾರೆ. ಇದು ದೇಶದ ಮುನ್ನಡಿಗೆಗೆ ಕಾರಣ. ನಾವೇನು ಹಿಂದೆ ಬೇರೆ ಬೇರೆ ಪಕ್ಷಗಳಲ್ಲಿ ಹದಿನೇಳನೇ ಸ್ಥಾನದಲ್ಲಿದ್ವಿ, ಇವತ್ತು ಇಡೀ ಪ್ರಪಂಚದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂದೆ ಕೂಡ ನಾವು ಮೂರನೇ ಸ್ಥಾನ, ಎರಡನೇ ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದೇ ಡೌಟೇ ಇಲ್ಲ. ಇವತ್ತು ಇದರ ಎಲ್ಲಾರ ಅಭಿನಂದನೆಗಳನ್ನ ಶ್ರೀ ನರೇಂದ್ರ ಮೋದಿ ಅವರಿಗೆ ನಾವು ಅಭಿನಂದನೆಗಳನ್ನ ಸೂಚಿಸ್ತಾ ಇದ್ದೀವಿ.